ನಮಸ್ಕಾರ ಸ್ನೇಹಿತರೆ, ಜನವರಿ ಹದಿನಾಲ್ಕು ಬುಧವಾರ ಷಟ್ತಿಲಾ ಏಕಾದಶಿ ಇದೆ. ಈ ದಿನ ಉಪವಾಸ ಹೇಗಿರಬೇಕು, ಈ ದಿನ ವ್ರತವನ್ನು ಆಚರಿಸಿದರೆ ಯಾವೆಲ್ಲ ಪುಣ್ಯ ಫಲ ಸಿಗುತ್ತದೆ, ಬಡತನ ದೂರವಾಗಲು ವೆಂಕಟೇಶ್ವರ ಸ್ವಾಮಿಯನ್ನು ಹೇಗೆ ಪೂಜಿಸಿ ಆರಾಧಿಸಬೇಕೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ಏಕಾದಶಿಯನ್ನು ಭಕ್ತಿಯಿಂದ ಉಪವಾಸ ಮಾಡುತ್ತಾ ಆಚರಿಸಿದರೆ ಬಡತನ ದೂರವಾಗುತ್ತದೆ. ತಿಳಿದೋ ತಿಳಿಯದೋ ಮಾಡಿದ ಜನ್ಮ ಜನ್ಮಗಳ ಪಾಪ ಕಳೆದು ವಿಷ್ಣುವಿನ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಆರ್ಥಿಕ ಬಿಕ್ಕಟ್ಟುಗಳು ಕಳೆದು ದೇವರ ಅನುಗ್ರಹ ಸಿಗುತ್ತದೆ. ಷಟ್ತಿಲಾ ಏಕಾದಶಿ ತಿಥಿಯು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿಮೂರರಂದು ಮಧ್ಯಾಹ್ನ ಮೂರು ಹದಿನೇಳು ನಿಮಿಷಕ್ಕೆ ಆರಂಭವಾಗಿ ಜನವರಿ ಹದಿನಾಲ್ಕರಂದು ಸಂಜೆ ಐದು ಇಪ್ಪತ್ತೆರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಹೀಗಾಗಿ ಷಟ್ತಿಲಾ ಏಕಾದಶಿಯನ್ನು ಜನವರಿ ಹದಿನಾಲ್ಕರ ಬುಧವಾರದಂದು ಆಚರಿಸಲಾಗುತ್ತದೆ. ಹದಿನೈದನೇ ತಾರೀಕು ದ್ವಾದಶಿ ಇರುತ್ತದೆ. ಜೊತೆಗೆ ಸಂಕ್ರಾಂತಿ ಹಬ್ಬವೂ ಕೂಡ ಬಂದಿದೆ. ಷಟ್ ಎಂದರೆ ಆರು, ತಿಲ ಎಂದರೆ ಎಳ್ಳು ಎಂದರ್ಥ. ಷಟ್ತಿಲ ಎಂದರೆ ಏಕಾದಶಿಯಂದು ಆರು ಬಗೆಯಲ್ಲಿ ಎಳ್ಳನ್ನು ಬಳಸಲಾಗುತ್ತದೆ. ಅಂದರೆ ಈ ದಿನ ಎಳ್ಳನ್ನು ಈ ಆರು ವಿಧಗಳಲ್ಲಿ ಬಳಸಬೇಕು. ಮೊದಲನೆಯದಾಗಿ ಎಳ್ಳು ಮಿಶ್ರಿತ ನೀರಿನಿಂದ ಮೊದಲ ಸ್ನಾನ, ಎರಡನೆಯದಾಗಿ ಎಳ್ಳಿನ ಎಣ್ಣೆಯಿಂದ ಮಸಾಜ್, ಮೂರನೆಯದಾಗಿ ಎಳ್ಳಿನಿಂದ ಹೋಮ, ನಾಲ್ಕನೆಯದಾಗಿ ಎಳ್ಳು ನೀರಿನ ಸೇವನೆ, ಐದನೆಯದಾಗಿ ಎಳ್ಳನ್ನು ದಾನ ಮಾಡಬೇಕು, ಆರನೇ ಮತ್ತು ಕೊನೆಯದಾಗಿ ಎಳ್ಳಿನ ಖಾದ್ಯಗಳು. ಈ ಆರು ವಿಧಾನಗಳಲ್ಲಿ ಎಳ್ಳನ್ನು ಬಳಸುವುದರಿಂದ ಒಬ್ಬ ವ್ಯಕ್ತಿಯು ಅಕ್ಷಯ ಪುಣ್ಯವನ್ನು ಪಡೆಯುತ್ತಾನೆ ಮತ್ತು ಭಗವಾನ್ ವಿಷ್ಣುವಿನ ಕೃಪೆಯಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಇದರಿಂದಾಗಿ ವ್ಯಕ್ತಿಯು ಸ್ವರ್ಗದಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ. ಷಟ್ತಿಲಾ ಏಕಾದಶಿಯ ದಿನ ಎಳ್ಳು ದಾನಕ್ಕೆ ವಿಶೇಷ ಮಹತ್ವವಿದೆ. ಆದ್ದರಿಂದ ಎಳ್ಳನ್ನು ದಾನ ಮಾಡಿ. ಈ ಮಾಸದಲ್ಲಿ ಎಳ್ಳನ್ನು ದಾನ ಮಾಡಿದಷ್ಟು ಸಹಸ್ರಾರು ವರ್ಷಗಳ ಕಾಲ ಸ್ವರ್ಗದಲ್ಲಿ ನೆಲೆಸುವ ಅವಕಾಶ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಷಟ್ತಿಲಾ ಏಕಾದಶಿ ವ್ರತದ ಕಥೆಯನ್ನು ತಿಳಿಯೋಣ. ಪದ್ಮಪುರಾಣದ ಪ್ರಕಾರ ಪಾ ಪ್ರಾಚೀನ ಕಾಲದಲ್ಲಿ ಒಬ್ಬ ಮಹಿಳೆ ವಿಷ್ಣುವಿನ ಪರಮ ಭಕ್ತೆಯಾಗಿದ್ದಳು ಮತ್ತು ಅವಳು ಪ್ರತಿ ಪೂಜೆ ಮತ್ತು ಉಪವಾಸ ಇತ್ಯಾದಿಗಳನ್ನು ಮಾಡುತ್ತಿದ್ದಳು. ಉಪವಾಸವನ್ನು ಆಚರಿಸುವ ಮೂಲಕ ಸಂಪತ್ತನ್ನು ಗಳಿಸುತ್ತಾಳೆ. ಆದರೆ ಈಕೆ ಯಾವ ದಾನಗಳನ್ನು ಕೂಡ ಮಾಡುತ್ತಿರಲಿಲ್ಲ. ಕೇವಲ ಏಕಾದಶಿಯನ್ನು ಮಾತ್ರ ಆಚರಿಸುತ್ತಾಳೆ. ಮಹಿಳೆ ತನ್ನ ಮರಣದ ನಂತರ ವೈಕುಂಠ ತಲುಪಿದಾಗ ಅವಳು ಖಾಲಿ ಗುಡಿಸಲನ್ನು ಕಂಡಳು. ಮಹಿಳೆ ವೈಕುಂಠಧಾಮದಲ್ಲಿ ವಿಷ್ಣುವನ್ನ ಕೇಳಿದಳು, ನನಗೇಕೆ ಖಾಲಿ ಗುಡಿಸಲು ಸಿಕ್ಕಿದೆ? ಆಗ ದೇವರು, ನೀನು ಯಾವತ್ತೂ ಏನನ್ನೂ ದಾನ ಮಾಡಿಲ್ಲ, ಆದ್ದರಿಂದ ನಿನಗೆ ಈ ಫಲ ಸಿಕ್ಕಿದೆ ಎಂದು ಹೇಳಿದರು. ಒಮ್ಮೆ ನಾನು ನಿನ್ನ ಉದ್ಧಾರಕ್ಕಾಗಿ ಭಿಕ್ಷೆ ಕೇಳಲು ಬಂದಿದ್ದೆ, ಆದರೆ ನೀನು ನನಗೆ ಮಣ್ಣಿನ ಮುದ್ದೆಯನ್ನು ಕೊಟ್ಟೆ. ಇದರಿಂದ ವಿಷ್ಣು ಲೋಕದಲ್ಲಿ ನಿನಗೆ ತೃಪ್ತಿ ಸಿಗುವುದಿಲ್ಲ ಎಂದು ಹೇಳುತ್ತಾರೆ.
ಭಗವಾನ್ ವಿಷ್ಣುವಿನ ಮಾತುಗಳನ್ನು ಕೇಳಿದ ಮಹಿಳೆಯು ಪಶ್ಚಾತ್ತಾಪ ಪಟ್ಟಳು ಮತ್ತು ತನ್ನ ತಪ್ಪನ್ನು ಸರಿಪಡಿಸುವ ಮಾರ್ಗವನ್ನು ಭಗವಂತನಲ್ಲಿ ಕೇಳಿದಳು. ಆಗ ಶ್ರೀಹರಿಯು, ದೇವಕನ್ಯೆಯರು ನಿನ್ನನ್ನು ಭೇಟಿಯಾಗಲು ಬಂದಾಗ ಅವರನ್ನು ನಿಮ್ಮ ಗುಡಿಸಲಿಗೆ ಆಹ್ವಾನಿಸಬೇಕು ಮತ್ತು ಅವರು ಷಟ್ತಿಲಾ ಏಕಾದಶಿಯ ಉಪವಾಸದ ಬಗ್ಗೆ ಹೇಳುವವರೆಗೆ ಗುಡಿಸಲ ಬಾಗಿಲು ತೆರೆಯಬೇಡ ಎಂದು ಹೇಳಿ ಹೊರಡುತ್ತಾರೆ. ಅದಾದ ನಂತರ ಒಮ್ಮೆ ದೇವಕನ್ಯೆಯರು ಆ ಮಹಿಳೆಯ ಗುಡಿಸಲಿಗೆ ಬಂದು ಷಟ್ತಿಲಾ ಏಕಾದಶಿಯ ಮಹತ್ವವನ್ನು ಹೇಳುತ್ತಾರೆ. ಅದರ ನಂತರ ಮಹಿಳೆಯು ವಿಧಿವಿಧಾನಗಳ ಪ್ರಕಾರ ಷಟ್ತಿಲಾ ಏಕಾದಶಿ ವ್ರತವನ್ನು ಪೂರ್ಣಗೊಳಿಸುತ್ತಾಳೆ. ಇದರಿಂದ ಆಕೆಯ ಪಾಪಗಳು ಕಳೆದು ಗುಡಿಸಲಿನಲ್ಲಿ ಆಹಾರ ಮತ್ತು ಹಣ ತುಂಬಿಕೊಂಡು ವೈಕುಂಠದಲ್ಲಿ ಸಂತೋಷದ ಜೀವನವನ್ನು ನಡೆಸುತ್ತಾಳೆ. ಈ ದಿನ ಏಕಾದಶಿ ಹಿಂದಿನ ದಿನದಿಂದಲೇ ರಾತ್ರಿಯಿಂದ ಅಲ್ಪ ಆಹಾರ ಸೇವಿಸಬೇಕು. ಏಕಾದಶಿ ಇಡೀ ದಿನ ಉಪವಾಸವಿದ್ದು ವಿಷ್ಣು ನಾಮ ಸ್ಮರಣೆಯನ್ನು ಮಾಡಬೇಕು. ಮನೆಯಲ್ಲಿ ಬೆಳಗ್ಗೆ ಸಂಜೆ ಎರಡೂ ಸಮಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ತಪ್ಪದೆ ಓಂ ನಮೋ ಭಗವತೆ ವಾಸುದೇವಾಯ ಎಂದು ನೂರ ಎಂಟು ಬಾರಿ ಹೇಳಿಕೊಳ್ಳಿ. ನೀವು ಒಂದು ಲೋಟದ ನೀರಿಗೆ ಗಂಗಾಜಲ ಹಾಗೂ ಎಳ್ಳನ್ನು ಬೆರೆಸಿ ವಿಷ್ಣು ದೇವರ ಫೋಟೋ ಹಾಗೂ ವಿಗ್ರಹದ ಮೇಲೆ ಸಿಂಪಡಿಸಿ. ನಂತರ ಮನೆಯ ಎಲ್ಲ ಗೋಡೆಗಳಿಗೂ ಸಿಂಪಡಿಸಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ಎಲ್ಲ ನೆಗೆಟಿವ್ ಶಕ್ತಿ ಹೊರಗೆ ಹೋಗುತ್ತದೆ. ಮನೆ ಮಂದಿಗೆಲ್ಲ ಪಾಸಿಟಿವ್ ಶಕ್ತಿ ಸಿಗುವುದರ ಜೊತೆಗೆ ಮಾನಸಿಕ ಕಿರಿಕಿರಿ ಕಳೆದು ಮಾಡುವ ಕೆಲಸದಲ್ಲಿ ಜಯ ಸಿಗುತ್ತದೆ. ಏಕಾದಶಿ ದಿನ ರಾತ್ರಿ ಹನ್ನೆರಡು ಗಂಟೆ ತನಕವಾದರೂ ಜಾಗರಣೆ ಇದ್ದು ವಿಷ್ಣು ದೇವರ ಸ್ಮರಣೆ ಮಾಡಬೇಕು. ಸಾಮಾನ್ಯವಾಗಿ ಏಕಾದಶಿ ದಿನಗಳಂದು ಮಾಡುವ ಜಾಗರಣೆ, ಉಪವಾಸ, ಪೂಜೆಗಳು ದ್ವಿಗುಣ ಫಲಗಳನ್ನು ನೀಡುತ್ತದೆ. ಅದರಲ್ಲೂ ಈ ಷಟ್ತಿಲಾ ಏಕಾದಶಿ ದಿನ ಉಪವಾಸ ಇದ್ದರೆ ಕಷ್ಟಗಳೆಲ್ಲ ಕಳೆದು ಭಗವಂತನ ಕೃಪೆಗೆ ಪಾತ್ರರಾಗಬಹುದು. ಯಾವುದೇ ವ್ರತಗಳನ್ನು ಮಾಡುವಾಗ ಮಾತನ್ನು ಹೆಚ್ಚು ಆಡಬಾರದು. ಈ ಷಟ್ತಿಲಾ ಏಕಾದಶಿಯಂದು ಮೌನವಾಗಿದ್ದುಕೊಂಡು ಏಕಾದಶಿಯ ವ್ರತ ಆಚರಿಸಿ. ನಿಮ್ಮ ಕಷ್ಟಗಳನ್ನೆಲ್ಲ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ಅಂದರೆ ವಿಷ್ಣು ದೇವರು ಕಳೆದು ಅದೃಷ್ಟವನ್ನು ನೀಡುತ್ತಾರೆ. ಇನ್ನೂ ವಿಪರೀತವಾಗಿ ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಆರೋಗ್ಯ, ಕುಟುಂಬದ ಸಮಸ್ಯೆ ಇದ್ದವರು ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಈ ದಿನ ಮುಡುಪು ಕಟ್ಟಿ ಬೇಡಿಕೊಂಡರೆ ತುಂಬ ಒಳ್ಳೆಯದು. ಈ ಏಕಾದಶಿ ದಿನದಂದು ಬಡವರಿಗೆ ಸಹಾಯ ಮಾಡಿ, ಎಳ್ಳನ್ನು ದಾನವಾಗಿ ನೀಡಿ. ಅವಶ್ಯಕತೆ ಇದ್ದವರಿಗೆ ಕಂಬಳಿ, ಬೆಡ್ಶೀಟ್, ಛತ್ರಿ, ಪಾದರಕ್ಷೆಗಳನ್ನು ದಾನ ಮಾಡಿ. ಇದರಿಂದ ಭಗವಾನ್ ವಿಷ್ಣುವು ಪಾಪಗಳಿಂದ ಮುಕ್ತಿ ನೀಡಿ ಜೀವನದಲ್ಲಿ ಕಷ್ಟಗಳಿಂದ ಪಾರು ಮಾಡಿ ಅನುಗ್ರಹಿಸುತ್ತಾನೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ನೀಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.